ನಿತ್ಯ ನಿರ್ಮಲ ನೀಲಮೇಘ ಶ್ಯಾಮ ಪುರಾಣ ಪುರುಷ ಪುಂಡರಿಕಾಕ್ಷ ನಂದನಂದನ ನವನೀತ ಚೋರ ಪಶುಪಾಲಕ ಹರಿ ಪಾಪ ವಿಮೋಚನ ದುಷ್ಟ ಸಂಹಾರ ದುರಿತ ವಿಮೋಚನ ಕಷ್ಟ ನಿವಾರಕ ಶಿಷ್ಟ ಪರಿಪಾಲಕ.
ವಜ್ರಮಕುಟಧರ ವರಾಹಮೂರ್ತಿ ಗೋಪಿ ಜನಪ್ರಿಯ ಗೋವರ್ಧನೋದ್ಧಾರ ದಶರಥನಂದನ ದಶಮುಖಮರ್ದನ ಪಕ್ಷಿವಾಹನ ಪಾಂಡವ ಪ್ರಿಯ ಹರಿ ಮತ್ಸ್ಯಕೂರ್ಮ ವರಾಹಮೂರ್ತಿ ಶ್ರೀ ನರಸಿಂಹ ವಾಮನ ಭೃಗುರಾಮ ವೆಂಕಟೇಶ ಭಕ್ತವತ್ಸಲ ಭಾಗವತ ಪ್ರಿಯ ನಿತ್ಯ ನಿರ್ಮಲ ನೀಲಮೇಘ ಶ್ಯಾಮ ಪುರಾಣ ಪುರುಷ ಪುಂಡರಿಕಾಕ್ಷ ನಂದನಂದನ ನವನೀತ ಚೋರ ಪಶುಪ.
ದಿನ ಆಗಿದೆ. ಎಲ್ಲರೂ ಸಹ ಇವತ್ತು ವೆಂಕಟೇಶ್ವರನ ದರ್ಶನವನ್ನು ಮಾಡೋದಕ್ಕೋಸ್ಕರ ದೇವಸ್ಥಾನಗಳಿಗೆ ಹೋಗ್ತಾ ಇದ್ದಾರೆ. ಈ ಒಂದು ದೇವಸ್ಥಾನ ಅತ್ಯಂತ ಪವಿತ್ರವಾಗಿ ಮತ್ತು ವಿಶಾಲವಾಗಿ ಇರುವಂಥದ್ದು. ಬಂದಂಥ ಎಲ್ಲ ಜನರಿಗೂ ಸಹ ಈ ಕೋವಿಡ್ ಸಂದರ್ಭದಲ್ಲಿ ಅವರಿಗೆ ಬೇಕಾಗಿರತಕ್ಕಂಥ, ಅನುಸರಿಸಬೇಕಾಗಿರ್ತಕ್ಕಂಥ ಎಲ್ಲ ನಿಯಮಗಳನ್ನು, ಡಿಸ್ಟೆನ್ಸ್ ಮೇಂಟೈನ್ ಮಾಡೋದು, ಮಾಸ್ಕ್ ಹಾಕೋದು ಇತ್ಯಾದಿ ಎಲ್ಲವನ್ನೂ ಮಾಡಿದ್ದಾರೆ. ಇವತ್ತು ಜನರಿಗೂ ಸಹ ಸ್ವಲ್ಪ ಪ್ರತಿ ವರ್ಷ ಹೇಗೆ ಬಂದು ಇಲ್ಲಿ ಸಂಭ್ರಮದಿಂದ ದರ್ಶನ ಮಾಡ್ತಾ ಇದ್ರೋ, ಈ ಕೋವಿಡ್ ಸಂದರ್ಭದಲ್ಲಿ ಎಲ್ರಿಗೂ ದರ್ಶನ ಮಾಡಲಿಕ್ಕೆ ಅವಕಾಶ ಆಗಿಲ್ಲ. ಆದರೆ ಅವರು ಮನೆಯಲ್ಲೇ ಅತ್ಯಂತ ಶ್ರದ್ಧೆಯಿಂದ ಇದನ್ನು ಭಕ್ತಿಯಿಂದ ದೇವರ ಸ್ಮರಿಸ್ತಕ್ಕಂಥದ್ದು ಆಗ್ತಾ ಇದೆ. ಈ ಒಂದು ಕೋವಿಡ್ ಆದಷ್ಟು ಬೇಗ ಹೋಗಲಿ ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥಿಸ್ತಾ, ಜನರ ಈ ಒಂದು ಸಹಕಾರವನ್ನು ಸಹ ಅತ್ಯಂತ ಪ್ರಮುಖವಾಗಿದೆ. ಜನನು ಇದನ್ನು ಅರಿತು ಇವತ್ತು ಇಲ್ಲಿ ಬರದೆ ಮನೆಗಳಲ್ಲೇ ಮಾಡ್ತಾ ಇದ್ದಾರೆ. ಆದರೆ ತೊಂದರೆ ಆಗಿದೆ. ಆ ಎಲ್ಲ ತೊಂದರೆಗೆ ನಾವು ಜನರ ಒಂದು ಕಷ್ಟವನ್ನು ಅರ್ಥ ಮಾಡಿಕೊಂಡು ಇವತ್ತು ಇದನ್ನು ಅನುಸರಿಸ್ತಾರೆ ಅಂತ ಹೇಳಿ ನಾನು ಭಾವಿಸ್ತೇನೆ.
ವೈಕುಂಠ ಮಹಾಕ್ಷೇತ್ರ ದೇವಸ್ಥಾನ ರಾಜಾಜಿನಗರ ರಾಮ ಮಂದಿರ ಹತ್ರ ಇರುವಂಥದ್ದು. ಇಲ್ಲಿ ಕೋವಿಡ್ ಇರುವ ಕಾರಣ ನಾವು ಈ ವರ್ಷ ಕೆಲವು ಸರ್ಕಾರದ ಆದೇಶ ಇರೋದ್ರಿಂದ ಭಾಳಷ್ಟು ಭಕ್ತಾದಿಗಳಿಗೆ ಬಿಡಲಿಕ್ಕೆ ಆಗ್ತಾ ಇಲ್ಲ. ಅದು ನಮಗೆ ಭಾಳ ನಿರ್ಬಂಧನೆಗಳಿರೋದ್ರಿಂದ ಅದು ಮಾಡಲಿಕ್ಕಾಗಲ್ಲ. ಅದರಿಂದ ಎಲ್ಲರೂ ನಾವು ಸಹಕರಿಸ್ಬೇಕು ಅಂತ ಕೇಳ್ಕೊತೀವಿ. ಬರೀ ಮುಖ್ಯ ಅತಿಥಿಗಳು, ದಾನಿಗಳು ಮತ್ತು ದೇವಸ್ಥಾನದ ಮಂಡಳಿಯವರು, ಅರ್ಚಕರು ಮಾತ್ರ ದರ್ಶನಕ್ಕೆ ಅವಕಾಶ ಇರೋದ್ರಿಂದ ಭಾಳಷ್ಟು ಜನಕ್ಕೆ ಈ ವರ್ಷ ದರ್ಶನಕ್ಕೆ ನಾವು ಅವಕಾಶ ಕಲ್ಪಿಸ್ಲಿಕ್ಕೆ ಆಗಲಿಲ್ಲ. ಮತ್ತು ಈ ಒಂದು ಸಂದರ್ಭದಲ್ಲಿ ನಮ್ಮ ಬೆಳಗ್ಗೆ ಈಗ ನಮ್ಮ ಜೊತೆಯಲ್ಲಿ ದಕ್ಷಿಣ ಭಾರತದ RSSನ ಚೀಫ್ ಆದ ನಮ್ಮ ತಿಪ್ಪೇಸ್ವಾಮಿ ಸರ್ ಬಂದಿದ್ದಾರೆ. ಅವರು ದಂಪತಿ ಸಮೇತ. ನನಗೆ ಭಾಳ ಸಂತೋಷವಾಗಿದೆ, ಅವರು ಈ ದೇವಸ್ಥಾನಕ್ಕೆ ಈ ವರ್ಷ ಪ್ರಥಮವಾಗಿ ಬಂದಿದ್ದಾರೆ. ಮತ್ತು ಈ ದೇವಸ್ಥಾನದಲ್ಲಿ ನಾವು ಎಲ್ಲ ರೀತಿಯ ಪ್ರಿಕಾಷನರಿ ಮೆಜರ್ಸ್ನ ತೊಗೊಂಡಿದ್ದೀವಿ. ಈಗಾಗಲೇ ಮಾಸ್ಕ್ ಕಡ್ಡಾಯ ಮಾಡಿದ್ದೀವಿ, ಸ್ಯಾನಿಟೈಸೇಷನ್ ಎಲ್ಲ ಕಡೆಯೂ ಮಾಡಿಸ್ತಾ ಇದ್ದೀವಿ, ದೇವಸ್ಥಾನದಲ್ಲೂ ಮಾಡಿದ್ದೀವಿ ಮತ್ತು ಬರೋರಿಗೆಲ್ಲ ಕೂಡ ಸ್ಯಾನಿಟೈಸೇಷನ್ ಮಾಡ್ತಾ ಇದ್ದೀವಿ ಮತ್ತು ಡಿಸ್ಟೆನ್ಸ್ ಆದಷ್ಟು ಮೇಂಟೈನ್ ಮಾಡ್ತಾ ಇದ್ದೀವಿ. ಬಹಳಷ್ಟು ಕಡಿಮೆ ಜನ ಇರೋದ್ರಿಂದ ನಮಗೆ ಅದೇನು ತೊಂದರೆ ಆಗ್ತಾ ಇಲ್ಲ, ಮಾಡ್ತಾ ಇದ್ದೀವಿ. ಮತ್ತು ಭಕ್ತರು ಕೂಡ ನಾವು ನಾಳೆಯಿಂದ 1ನೇ ತಾರೀಕುವರೆಗೂ ವೈಕುಂಠ ದ್ವಾರ ಹಾಗೆ ಇರ್ತದೆ ಅವರ ಅನುಕೂಲಕ್ಕಾಗಿ. ಅವಾಗ ಬಂದು ದರ್ಶನ ಮಾಡ್ಕೋಬೋದು. ದಯವಿಟ್ಟು ಸಹಕರಿಸ್ಬೇಕು ಅಂತ ಕೇಳ್ತೀನಿ.
ಪಾಲಕ ಹರಿ ಪಾಪ ವಿಮೋಚನ ಗೋವಿಂದ ಗೋವಿಂದ ಹರಿ ಗೋವಿಂದ ವೆಂಕಟರಮಣ ಗೋವಿಂದ ಗೋವಿಂದ ಹರಿ ಗೋವಿಂದ.